ವಿಶೇಷವಾಗಿ ವಿಶಿಷ್ಟ ಅತಿಥಿಗಳು, ವಿಶಿಷ್ಟ ವ್ಯಕ್ತಿಗಳು, ನಮ್ಮ ಪ್ರೀತಿಪಾತ್ರ ಆಗಿರ್ತಕ್ಕಂತಹ ಅರುಣ್ ಯೋಗಿರಾಜ್ ಅವರು ಅವರು ಸಹ ಇಲ್ಲಿಗೆ ಬಂದಿದ್ದಾರೆ. ಅವರಿಗೂ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಅವ್ರ ಬಗ್ಗೆ ಹೇಳಬೇಕು ಹೇಳುವ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಅಂದರೆ ಒಂದು ಮಾತು ಹೇಳಬೇಕು ಅಂತಂದ್ರೆ, ಸ್ವಯಂ ಭಗವಂತನೇ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಆ ಅಯೋಧ್ಯ ಕ್ಷೇತ್ರದಲ್ಲಿ ಆ ಒಂದು ಸುಂದರವಾದಂತಹ ಮೂರ್ತಿಯನ್ನು ನಿರ್ಮಾಣವನ್ನು ಮಾಡಬೇಕು, ನನ್ನ ಒಂದು ಜನ್ಮಸ್ಥಾನದಲ್ಲಿ ನನ್ನ ಮೂರ್ತಿ ಇರಬೇಕು ಅಂತಂದ್ರೆ ಅದು ಈ ವ್ಯಕ್ತಿಯಿಂದಲೇ ಆಗಬೇಕು ಅಂತ ಅನ್ನುವುದು ಆ ರಾಮನ ಸಂಕಲ್ಪ. ಆ ರೀತಿಯಂತಹ ಒಂದು ಆ ಅನುಗ್ರಹವನ್ನ ಭಗವಂತ ಅವರಿಗೆ ಮಾಡಿದ್ದಾನೆ. ಮತ್ತು ಇದೇ ಈಗಾಗಲೇ ನಾವು ಬೆಳಗ್ಗೆ ಅವರ ಹತ್ರ ಮಾತಾಡ್ತಾ ನಾನು ಅವರಿಗೆ ಒಂದು ಮಾತು ಹೇಳಿದ್ದೆ. ಆ ಮೂರ್ತಿ ಹೇಗಿದೆ ಅಂತಂದ್ರೆ, ಸಂಸ್ಕೃತದಲ್ಲಿ ಒಂದು ವಾಕ್ಯ ಉಂಟು, ಏನು ಅಂತಂದ್ರೆ ತದಾಸೇಚನಕಂ ತೃಪ್ತೇರ್ ನಾಸ್ತ್ಯಂತೋ ಯಸ್ಯ ದರ್ಶನ ಅಂತ ಒಂದು ಮೂರ್ತಿ ಒಂದು ಮಾತಿದೆ ಸಂಸ್ಕೃತದಲ್ಲಿ. ಇಂತಹ ಒಂದು ಶಬ್ದ ಸಂಸ್ಕೃತದಲ್ಲಿದೆ, ಆಸೇಚನಕ ಅಂತ ಒಂದು ಶಬ್ದ ಇದೆ. ಈ ಆಸೇಚನಕ ಅನ್ನೋ ಶಬ್ದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಏನ್ ಅರ್ಥ ಅಂತಂದ್ರೆ, ತೃಪ್ತೇರ್ ನಾಸ್ತ್ಯಂತೋ ಯಸ್ಯ ದರ್ಶನಾತ್ ಅಂತ. ಯಾವುದನ್ನು ನೋಡ್ತಾ ಇದ್ರೆ ನಮಗೆ ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು, ಸಾಕು ಅಂತ ಅನಿಸುವುದೇ ಇಲ್ವೋ ಅಂತಹ ಒಂದು ವಸ್ತು, ಒಂದು ಸುಂದರವಾದ ವಸ್ತುವನ್ನು ಆಸೇಚನಕ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಸುಂದರವಾದದ್ದು ಅಂತಂದ್ರೆ ಅದು ಒಂದು ಹೌದು, ಆದರೆ ಇದು ಅದಕ್ಕಿಂತಲೂ ಮೇಲೆ, ಸುಂದರವ ಸುಂದರ ಅನ್ನುವಂತಹ ಶಬ್ದಕ್ಕಿಂತಲೂ ಸಹ ಮೇಲೆ ಇರತಕ್ಕಂತಹ ಶಬ್ದ ಇದು. ಇನ್ನೂ ಉತ್ಕೃಷ್ಟವಾದ ಅರ್ಥವನ್ನು ಕೊಡುವಂತಹ ಶಬ್ದ ಈ ಆಸೇಚನಕ ಅನ್ನುವಂತಹ ಶಬ್ದ. ಆಗ ನಾನು ಹೇಳಿದ್ದೆ, ಅಲ್ಲಿ ಮೂರ್ತಿ ಹೇಗಿದೆ ಅಯೋಧ್ಯೆಯಲ್ಲಿ, ಆ ರಾಮನ ಮೂರ್ತಿ ಹೇಗಿದೆ ಅಂತಂದ್ರೆ ಅದು ಆಸೇಚನಕವಾಗಿದೆ ಅಂತ ನಾನು ಬೆಳಗ್ಗೆ ಅವರ ಹತ್ರ ಮಾತಾಡ್ತಾ ಹೇಳಿದ್ದೆ. ಅಷ್ಟು ಸುಂದರವಾಗಿ ಆ ಒಂದು ಕಾರ್ಯವನ್ನು ಭಗವಂತ ಅವರ ಕೈಯಲ್ಲಿ ಮಾಡಿಸಿದ್ದಾನೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಪರಿಪೂರ್ಣವಂತಹ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೇದಾರದಲ್ಲಿ, ಅದಕ್ಕಿಂತಲೂ ಮೊದಲು ರಾಮನ ಮೂರ್ತಿಯನ್ನು ಮಾಡೋದಕ್ಕಿಂತ ಮೊದಲು ಕೇದಾರದಲ್ಲಿ ಕೆಲವು ವರ್ಷಗಳ ಹಿಂದೆ ಕೇದಾರದಲ್ಲಿ, ಕೇದಾರ ಕ್ಷೇತ್ರದಲ್ಲಿ ಎಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಅವತಾರವನ್ನು ಸಮಾಪ್ತಿಗೊಳಿಸಿದರು, ಎಲ್ಲಿ ಅದೃಶ್ಯರಾದರು. ಅವರು ಅವತಾರ ಮಾಡಿದ್ದು ಕೇರಳದಲ್ಲಿರುವಂತಹ ಕಾಲಟಿಯಲ್ಲಿ, ಅವರು ಅವತಾರವನ್ನು ಸಮಾಪ್ತಿ ಮಾಡಿದ್ದು ಜ್ಯೋತಿರ್ಲಿಂಗ ಕ್ಷೇತ್ರವಂತಹ ಕೇದಾರನಾಥದಲ್ಲಿ. ಅಲ್ಲೂ ಸಹ ಆ ಒಂದು ಮೂರ್ತಿಯನ್ನು ಅವರೇ ಮಾಡಿ ಮಾಡಿದ್ದಾರೆ. ಆ ಒಂದು ಸುಂದರವಾದ ಮೂರ್ತಿಯನ್ನು ಸಹ ನಾವಲ್ಲಿ ಹೋದಾಗ ನೋಡಿದ್ವಿ, ನಮಗೆ ಅತ್ಯಂತ ಸಂತೋಷ ಉಂಟಾಯಿತು. ಹಾಗಾಗಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.